ಗ್ರಾಮದ ಚಿಕ್ಕಪಡಸಲಗಿ ಗ್ರಾಮದವರಾಗಿರ್ತಕ್ಕಂಥ ಶಿರಟ್ಟಿ ಅವರೇ ಹಾಗೂ ಜಮಖಂಡಿ ನಗರಸಭೆಯ ಮಾಜಿ ಅಧ್ಯಕ್ಷರು, ಇದೇ ಗ್ರಾಮದ ಇದೇ ಗ್ರಾಮದವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪರಮಾನಂದ್ ಗೌರೋಜಿ ಅವರೇ ಹಾಗೂ ಜಮಖಂಡಿಯ ಸಿ ಪಿ ಆಗಿರ್ತಕ್ಕಂಥ ಮಡ್ಡಿ ಸಾಹೇಬರೇ, ಗ್ರಾಮದ ಎಲ್ಲ ಹಿರಿಯರೇ ಹಾಗೂ ಈ ಒಂದು ಕ್ರೀಡೆಯನ್ನ ವೀಕ್ಷಣೆ ಮಾಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಕಬಡ್ಡಿ ಕ್ರೀಡೆಯ ಅಭಿಮಾನಿಗಳೇ, ಎಲ್ಲ ಕ್ರೀಡಾಪಟುಗಳಿಗೆ ನನ್ನ ನಮಸ್ಕಾರಗಳು. ಬಹಳಷ್ಟು ಏನ್ ಮಾತನಾಡುವಂತಕ್ಕಂಥವ್ರು ಬಹಳಷ್ಟು ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ನಿಜವಾಗ್ಲೂ ಈ ಕಬಡ್ಡಿ ಆಟವನ್ನ ಇನ್ನಷ್ಟು ಬೆಳೆಸ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಪ್ರೋ ಕಬಡ್ಡಿ ಇವತ್ತು ದೇಶಾದ್ಯಂತ ಈ ಕ್ರೀಡೆ ಮತ್ತಷ್ಟು ಪ್ರಸಿದ್ಧ. ಇವತ್ತಿನ ದಿವಸ ಬಹುಶಃ ಇದು ಇಪ್ಪತ್ತಾರನೇ ವರ್ಷ ತಾವು ಈ ಕ್ರೀಡೆಯನ್ನ ಮಾಡ್ತಾ ಇದ್ದೀರಿ. ನಾನು ನೋಡ್ತಾ ಇದ್ದೀನಿ, ಪ್ರತಿ ವರ್ಷ ಈ ಕ್ರೀಡೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬರ್ತೀನಿ. ಪ್ರತಿ ವರ್ಷ ನೀವು ಈ ಕ್ರೀಡೆಯನ್ನ ಇನ್ನಷ್ಟು ಸುಧಾರಣೆ ಮಾಡಿ ಈ ಕಾರ್ಯಕ್ರಮಗಳನ್ನ ನಡೆಸುವಂತದನ್ನು ನೋಡಿದ್ರ ಕೌಡ್ಗಿ ಗ್ರಾಮಸ್ಥರ ಮೇಲೆ ಅಪಾರವಾದಂತ ಅಭಿಮಾನವನ್ನ ನಾವು ಆ, ಇಟ್ಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಗ್ರಾಮಸ್ಥರು ಬಹಳ ಶಿಸ್ತಿನಿಂದ ಈ ಕಾರ್ಯಕ್ರಮವನ್ನ ನಡೆಸೋದ್ರ ಕಾರಣ ನಡೆಸೋದೇ ಕಾರಣ. ಯಾಕಂದ್ರೆ ದೇಶದ ಮೂಲೆ ಮೂಲೆಯಿಂದ ಜನ ಈ ಒಂದು ಕೌಟಿ ಗ್ರಾಮದಲ್ಲಿರ್ತಕ್ಕಂಥ ಕ್ರೀಡೆಯಲ್ಲಿ ಭಾಗವಹಿಸ್ತಾರಪ್ಪ ಅಂತಂದ್ರ ನಿಮ್ಮ ಒಂದು ಸಂಘಟನಾ ಶಕ್ತಿಯ ಕಾರಣ ಅಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದು ನ್ಯಾಮಗೌಡರು ಕುಸ್ತಿ ಮತ್ತು ಕಬಡ್ಡಿ ಮತ್ತು ಸೈಕ್ಲಿಂಗ್ ಮೇಲೆ ಅಪಾರವಾದಂತ ಪ್ರೀತಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು. ಹೀಗಾಗಿ ಅವರ ಒಂದು ಹೆಸರಿನಲ್ಲಿ ಸಿದ್ದು ನ್ಯಾಮಗೌಡ ಅಕಾಡೆಮಿ ಅಂತ ಹೇಳಿ ಪ್ರಾರಂಭ ಮಾಡಿ ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಕ್ರೀಡಾಪಟುಗಳನ್ನ ಗುರುತಿಸಿ ಜಮಖಂಡಿಯಲ್ಲಿ ಅವರಿಗೆ ಉಚಿತವಾಗಿ ಊಟ ವಸತಿಯನ್ನು ಕೊಟ್ಟು ಕಬಡ್ಡಿ ಕೋಚಿಂಗ್ ಅನ್ನು ಕೊಡೋದ್ರ ಮುಖಾಂತರ ಇವತ್ತು ನಮ್ಮ ಅಕಾಡೆಮಿಯಿಂದ ಪ್ರೋ ಕಬಡ್ಡಿಗೆ ನಾಲ್ಕು ಜನ ಆಯ್ಕೆ ಆಗಿದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಈ ಅಕಾಡೆಮಿ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರ ರಾಜ್ಯದಲ್ಲಿರ್ತಕ್ಕಂಥ ಗುರುತು ಸಿಗದಿರುವಂತಹ ಕ್ರೀಡಾಪಟುಗಳನ್ನ ಗುರುತಿಸಿ ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಬೇಕು ಅಂತ ಅನ್ನುವಂತ ಮೇಲೆ ಪ್ರಾರಂಭ ಮಾಡಿದ್ದು. ಇವತ್ತು ಆ ನಿಟ್ಟಿನಲ್ಲಿ ಇವತ್ತೇನು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ಕ್ರೀಡಾಪಟುಗಳಾಗಿ ಏನು ಹೊರಹೊಮ್ತಾ ಇದ್ದಾರ, ಆ ಉದ್ದೇಶ ನಾವು ಈಡೇರಿಸ್ತಾ ಇದ್ದೀವಿ ಅಂತಕ್ಕಂಥ ಒಂದು ಒಂದ್ ಕಡೆ ಮನಸ್ಸಿಗೆ ಖುಷಿಯನ್ನು ತರುವಂತ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಮುಂಬರುವ ದಿನದಲ್ಲಿ ಈ ಅಕಾಡೆಮಿಯಿಂದ ಕಬಡ್ಡಿ ಪ್ರಾರಂಭ ಮಾಡಬೇಕು ಅನ್ನುವಂತ ಆಲೋಚನೆಗಳನ್ನ ಇಟ್ಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಪ್ರತಿ ವರ್ಷ ನೀವೆಲ್ಲರೂ ಬಹಳ ಪ್ರೀತಿಯಿಂದ ಅಭಿಮಾನದಿಂದ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ನಮ್ಮನ್ನ ಆಹ್ವಾನ ಮಾಡ್ತೀರಿ. ನಾವು ನಿಮ್ಮ ಒಂದು ಪ್ರೀತಿ ಅಭಿಮಾನಕ್ಕೆ ತಲೆಬಾಗಿ ಇವತ್ತು ಎಷ್ಟೇ ಕೆಲಸ ಕಾರ್ಯಗಳಿದ್ರು ಕೂಡ ನಮ್ಮ ಮನೆ ದೇವರು ಬೆಳ್ಳಬ್ಬಿ ಬೆಳ್ಳುಬ್ಬಿ ಮಳೆಸ್ವಾಮಿ ಜಾತ್ರೆಯನ್ನು ಮುಗಿಸಿ ಇವತ್ತು ಕೌಟಗಿ ಜಾತ್ರೋತ್ಸವದಲ್ಲಿ ಭಾಗವಹಿಸ್ಲಿಕ್ಕೆ ನನಗೇನು ನೀವು ಅನುವು ಮಾಡಿಕೊಟ್ಟಿದ್ದೀರಿ, ತಮ್ಗೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ಐತಿಹಾಸಿಕ ಕ್ರೀಡೆಯನ್ನ ಮಾಡಲಿಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲಾ ಸಂಘಟನಾಕಾರರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ತೊದಲು ನುಡಿಗಳಿಗೆ ವಿರಾಮ ಹಾಕ್ಲಿಕ್ಕೆ ಬಯಸ್ತೀನಿ.
ಕೊಂಬ ಕಾಣುವುದೇನು ಬಂಗಾರ ದಿನಿಯ ಬಸವನ್ನ, ಬಂಗಾರ ದಿನಿಯ ಬಸವನ್ನ ಬರುವಾಗ ತುಂಬಿದ ಗಂಗಾ ತುಳಿಕ್ಯಾಳೋ. ಬೆಳ್ಳನ ಬಿಳಿಯತ್ತ ಬೆಳ್ಳಿಯ ಬರ್ಕೋಲ ಹಳ್ಳದ ಹೊಲ ಹರಿಗಾವ, ಹಳ್ಳದ ಹೊಲ ಹರಿಗಾವ ನಮ್ಮೆತ್ತ ತೆಳ್ಳನ ಹೊಟ್ಟಿ ಹಸಿದಾವು. ಉಪ್ಪಲದಿನಿ ಸಂಗಪ್ಪ ತುಪ್ಪದ ರುಚಿಗಾರ ನಿನಗೆಲ್ಲಿ ತರಲೋ ಕಪಲಿಯೋ, ನಿನಗೆಲ್ಲಿ ತರಲೋ ಕಪಲಿ ಕಂದುಳ ಮನಕ ಬಿಟ್ಟ ಬಂದಿನೋ ಪೌಳ್ಯಾಗೋ. ಬೆಳ್ಳನ ಬೆಳಗಾಗಿ ಬೆಳ್ಳಿ ಮೂಡಲು ಹರಿದ ಒಳ್ಳೊಳ್ಳಿ ಮೀನ ಗರಿ ತಗದೋ, ಒಳ್ಳೊಳ್ಳಿ ಮೀನ ಗರಿ ತೆಗೆದ ಆಡ್ಯಾಗೋ. ಮಮದಾಪುರ ಕರಿ ಚಂದ ಕಾಕಂಡಿಕಿ ಕರಿ ಚಂದ ಹೊನ್ನ ಕ್ವಾಲರದ ಹೊಡಿ ಚಂದ, ಹೊನ್ನ ಕ್ವಾಲರದ ಹೊಡಿ ಚಂದಿಗ ಮಳಪುನ ಹಾಲು ಕಣಿ ಚಂದೋ ಹಳದಾಗೋ. ಬಾಡಿಗಿ ಬಲ್ಲೂರ ತೀಡಿ ಮಾಡಿದ ಸಣ್ಣ ಹಾಲ ಹಂಗರಿಗೆ ಕೊರತಿಯೋ, ಹಾಲ ಹಂಗರಿಗೆ ಕೊರತಿ ಕೊಲ್ಲರ ಮುಂದ ಅರತಿ ನಾಡ್ಯಾವೋ ಹರಗೋಲು. ಆ ಕಲ್ಲ ಈ ಕಲ್ಲ ಹಸುರ ಹಳದಿಯ ಕಲ್ಲ ಹೆಸರಾದ ಕಲ್ಲ ಕೊಡಿ ಕಲ್ಲು, ಹೆಸರಾದ ಕಲ್ಲ ಕೊಡಿ ಕಲ್ಲ ಬಸವನಗ ಹಸುರ ಗಲ್ಲಿ ಒದಿಸೇವು. ಹೋ ಹೋ ಬಲ.
ಅದರಂತೆ ನಮ್ಮ ಪರಮಾನಂದ್ ಶ್ರೀ ಗೌರವಜಿಯವರು ಸಹ ಮಾಜಿ ಅಧ್ಯಕ್ಷರು ನಗರಸಭೆ ಜಮಖಂಡಿ ಹಾಗೂ ಹಾಲಿ ಸದಸ್ಯರು ನಗರಸಭೆ ಜಮಖಂಡಿ ಅವರು ಆಗಮಿಸಿದ್ದಾರೆ.
ಸರ ಅಂಪೈರ್ ಏ ಅಡಿಯಪ್ಪ ಪರಿಚಯ ಪರಿಚಯ
ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ನಮ್ಮ ಮುಧೋಳ ಸಿಪಿಐ ಸಾಹೇಬರಾದಂತಹ ಇಲ್ಲೇ ಪಕ್ಕದ ಊರಿನವರಾದಂತಹ ಚಿಕ್ಕಪಡಸಲಗಿಯವರಾದಂತಹ ಮಹಾದೇವ್ ಸುರಹಟ್ಟಿ ಸಾಹೇಬರು ಸಹ ಆಗಮಿಸಿದ್ದಾರೆ.
ಸರ್
ಅವರಿಗೂ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ.
ಅಡಿಯಪ್ಪ ಏನು?
Women section second semi-final match, Aniket Patil Baramati Company.
ಅದರಂತೆ ಬಿಡಿಸಿ ಬ್ಯಾಂಕಿನ ನಿರ್ದೇಶಕರಾದ ಲಕ್ಷ್ಮಣ್ ಸವದಿ ಅವರು ನಮ್ಮ ಒಂದು ಟೂರ್ನಾಮೆಂಟ್ಗೆ ಆಗಮಿಸಿದ್ದಾರೆ. ಅವರಿಗೆ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತೇವೆ. ಅದರಂತೆ ಮಾಜಿ ಸಚಿವರಾದ ಎಸ್ ಕೆ ಬೆಳ್ಳುಬ್ಬಿ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ನಾವು ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತೇವೆ. ಅದರಂತೆ ಜಿ ಎಸ್ ನ್ಯಾಮಗೌಡರು ಕೂಡ ಬಂದಿದ್ದಾರೆ. ಅವರಿಗೆ ನಾವು ಸಂಘದ ವತಿಯಿಂದ ಹಾರ್ದಿಕವಾಗಿ
ಈ ಕಬಡ್ಡಿ ಪಂದ್ಯಾವಳಿಗೆ ಮಾಜಿ ರೀತಿಯಾಗಿ ಈ ಭಾಗದ ಜಿ ಎಸ್ ನ್ಯಾಮಗೌಡ ಸರ್ ಕೂಡ ಈ ಕಬಡ್ಡಿ ಪಂದ್ಯಾವಳಿಗೆ ಆಗಮಿಸಿದ್ದಾರೆ.
ಮಾಜಿ
ಆ ಮೈನರ್ಗೂ ಕೂಡ ನಾವು ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಆತ್ಮೀಯರೇ.
ಸರ್ಕೂರ್ ಸ್ವಾಮಿಗಳು ಬಂದಿದ್ದಾರೆ. ಅವರಿಗೆ ನಾವು ನಮ್ಮ ಸಂಘದ ಬಿರಾದಾರವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತೇವೆ. ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಶಾಸಕರು, ಅಥಣಿ ಮತಕ್ಷೇತ್ರ, ಬಿಡಿಸಿಸಿ ಬ್ಯಾಂಕಿನ ನಿರ್ದೇಶಕರು, ನೀರಾವರಿ ಅಧಿಕಾರರಾದ ಲಕ್ಷ್ಮಣ್ ಸವದಿ ಅವರು ಈಗ ನಮ್ಮ ಈ ಒಂದು ಪಂದ್ಯಾವಳಿಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತ.